ಸರ್. ನಾನಾಗೆ ನಾನು ಅವ್ನ ಪರಿಚಯ ಆದಾಗ ನಂಗೆ ತರ್ಟಿ ನೈನ್ ಇಯರ್ಸ್ ರನ್ನಿಂಗ್ ಇತ್ತು ಸರ್. ಈ ವಯಸ್ಸಿನಲ್ಲಿ ನಂಗೆ ಇದೆಲ್ಲ ಎದಕ್ಕೆ ಬೇಕಂತೆಲ್ಲ ಬೇಡ ಆಗಿರಲಿಲ್ಲ ಸರ್. ನನಗೆ ಈ ಸಂಬಂಧನೇ ಬೇಡ ಆಗಿರಲಿಲ್ಲ, ಈ ಮದುವೆ ಅನ್ನೋದು ಬೇಡ ಆಗಿರಲಿಲ್ಲ ಸರ್. ಹೆಣ್ಮಕ್ಳಾಗಿ ನಾನು ಎಲ್ರಿಗೋಸ್ಕರ ಹೋರಾಟ ಮಾಡಿದ್ದೀನಿ. ಇವತ್ತು ನನಗಾಗಿರೋ ಅನ್ಯಾಯ ಬೇರೆದವ್ರಿಗೂ ಆಗ್ಬೋದು. ಅದಕ್ಕೆ ಎಲ್ಲ ಹೆಣ್ಮಕ್ಳಿಗೆ ದಯವಿಟ್ಟು ನನ್ನ ಜೊತೆ ಬಂದು ನಿಲ್ಲಿ ಅಂತ.
ರಾಜ್ಯ ಮಹಿಳಾ ಹೋರಾಟಗಾರ್ತಿಗೆ ಲವ್ ಸೆಕ್ಸ್ ದೋಖ ಆಗಿದೆ. ತನಗಿಂತ ಹದ್ನಾಲ್ಕು ವರ್ಷ ಚಿಕ್ಕವನಿರೋ ಯೋಧನ ಪ್ರೇಮದ ಜಾಲಕ್ಕೆ ಸಿಲುಕಿ ನಲುಗಿದ್ದಾಳೆ ಪಾಪ. ಸದ್ಯ ನೀನೇ ನನ್ನ ಗಂಡ ಅಂತ ವಂಚಕ ಯೋಧನ ಮನೆ ಮುಂದೆ ಧರಣಿ ಆರಂಭಿಸಿದ್ದಾಳೆ. ಈ ಹೋರಾಟಗಾರ್ತಿಯ ಹೋರಾಟ ಯೋಧನ ಮನೆಗೆ ವಿಚಾರ ಗೊತ್ತಾಗ್ತಿದ್ದಂತೆ ಯೋಧನ ಕುಟುಂಬಸ್ಥರು ಮನೆಗೆ ಬೀಗ ಜಡಿದು ಕಾಲ್ಕಿತ್ತಿದ್ದಾರೆ. ಹೌದು, ನೀವೀಗ ನೋಡ್ತಾ ಇರುವ ಮಹಿಳೆ ಹೆಸರು ಪ್ರಮೋದ ಹಜಾರೆ, ಬೆಳಗಾವಿ ತಾಲೂಕಿನ ಮಚ್ಚೆ ಗ್ರಾಮದ ನಿವಾಸಿ. I love you ಅಂತ ತಾಲಿ ಕಟ್ಟಿದವನ ಜೊತೆಗೆ ಸಂಸಾರ ಮಾಡಲು ಅವನ ಮನೆ ಮುಂದೆ ಧರಣಿ ಆರಂಭಿಸಿದ್ದಾಳೆ. ಪ್ರಮೋದ ಹಜಾರೆ ಕಳೆದ ಇಪ್ಪತ್ತು ವರ್ಷಗಳಿಂದ ಸಾವಿರಾರು ಮಹಿಳೆಯರ ಹಕ್ಕಿಗಾಗಿ ಹೋರಾಡಿ ನ್ಯಾಯ ಕೊಡಿಸಿದವಳು. ಆದ್ರೆ ಇವತ್ತು ಪ್ರೀತಿ ಮಾಯಾಜಾಲದಲ್ಲಿ ಬಿದ್ದು ಮೋಸಕ್ಕೆ ಬಲಿಯಾಗಿದ್ದಾಳೆ. ಆರು ವರ್ಷದ ಹಿಂದೆ ಫೇಸ್ಬುಕ್ನಲ್ಲಿ ಅಕ್ಷಯ ನಲವಾಡೆ ಎಂಬಾತ ಪರಿಚಯ ಆಗ್ತಾನೆ. ಈತ ಬೆಳಗಾವಿ ತಾಲೂಕಿನ ಬಿಜಗರಣಿ ಗ್ರಾಮದವನು. ಸದ್ಯ ಆರ್ಮಿಯಲ್ಲಿ ಕೆಲಸ ಮಾಡ್ತಿದ್ದಾನೆ. ಫೇಸ್ಬುಕ್ನಲ್ಲಿ ಪ್ರಮೋದ ಹಜಾರೆ ಸಾಮಾಜಿಕ ಹೋರಾಟವನ್ನ ಮೆಚ್ಚಿ ಲವ್ ಮಾಡುವಂತೆ ದುಂಬಾಲು ಬಿದ್ದಿದ್ದಂತೆ. ಒಂದು ವರ್ಷ ಕಾಡಿ ಬೇಡಿದ ಬಳಿಕ ಪ್ರಮೋದ ಅಕ್ಷಯನ ಪ್ರೀತಿಗೆ ಸಮ್ಮತಿಸಿದ್ದಾಳೆ. ರಜೆಗೆ ಊರಿಗೆ ಬಂದಾಗ ಹದಿನೈದು ದಿನಗಳ ಕಾಲ ಪ್ರಮೋದ ಮನೆಯಲ್ಲಿ ಈ ಅಕ್ಷಯ ತಂಗ್ತಾ ಇದ್ನಂತೆ. ಇದೇ ಸಂದರ್ಭದಲ್ಲಿ ಪ್ರಮೋದ ಮನೆಯಲ್ಲಿನ ದೇವರ ಮುಂದೆ ತಾಳಿ ಕಟ್ಟಿ ಮದುವೆ ಆಗ್ತಾನೆ. ಮದುವೆ ಆದ ಬಳಿಕವೇ ಯೋಧ ಅಕ್ಷಯನ ಅಸಲಿ ಬಣ್ಣ ಬಟ ಬಯಲಾಗಿದೆ. ಇನ್ನ ಪ್ರಮೋದಾಳಂತೆ ಇನ್ನು ಹತ್ತಾರು ಮಹಿಳೆಯರಿಗೆ ಪ್ರೀತಿ ಪ್ರೇಮದ ಜಾಲದಲ್ಲಿ ಸಿಲುಕಿಸಿ ಲವ್ ಸೆಕ್ಸ್ ದೋಖಾ ಮಾಡಿರೋದು ಕೂಡ ಬಯಲಿಗೆ ಬಂದಿದೆ. ಇದನ್ನ ಪ್ರಶ್ನೆ ಮಾಡಿದ್ದಕ್ಕೆ ನಾನು ಎಲ್ಲವನ್ನ ಬಿಟ್ಟು ನಿನ್ನೊಂದಿಗೆ ಜೀವನ ಮಾಡ್ತೀನಿ ಅಂತ ಹೇಳಿ ಹೋದವನು ಪತ್ತೆ ಇಲ್ಲ. ಇನ್ನ ಈ ಪ್ರಮೋದ ಹಜಾರೆ ಅಂದ್ರ ಬೆಳಗಾವಿಯಲ್ಲಿ ಶೀತಲಾ ಚೌಗಲೆ ಅನ್ನೋ ಮಹಿಳೆಯನ್ನ ರೇಪ್ ಮಾಡಿ ಮರ್ಡರ್ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತ ದೇಶವೇ ಬೆಳಗಾವಿಯತ್ತ ತಿರುಗಿ ನೋಡುವಂತೆ ಹೋರಾಟ ಮಾಡಿದ ಗಟ್ಟಿಗಿತ್ತಿ ಮಹಿಳೆ ಈಕೆ. ಇನ್ನ ಈಕೆಯ ಹೋರಾಟದ ಫಲವಾಗಿಯೇ ಪ್ರವೀಣ್ ಶಿಂತ್ರೆ ಎಂಬಾತನನ್ನ ಪೊಲೀಸರು ಎನ್ಕೌಂಟರ್ ಮಾಡಿದ್ರು ಕೂಡ.
ಇಂತಹ ಹೋರಾಟ ಮಾಡಿದ ಪ್ರಮೋದ ಬಾಳಲ್ಲಿ ಯೋಧ ಅಕ್ಷಯ ಚೆಲ್ಲಾಟವಾಡಿದ್ದಾನೆ. ಈಗ ಪ್ರಮೋದ, ನೀ ನನ್ನ ಗಂಡ, ನಿನ್ನ ಮನೆಯೇ ನನ್ನ ಮನೆಯೇ ಅಂತ ಬೆಳಗಾವಿ ತಾಲೂಕಿನ ಬಿಜಗರ್ಣಿ ಗ್ರಾಮದ ಅಕ್ಷಯನ ಮನೆಯ ಮುಂದೆ ಧರಣಿ ಆರಂಭಿಸಿದ್ದಾಳೆ. ಅಕ್ಷಯ ಪೋಷಕರು ಸಹ ಮನೆಗೆ ಬೀಗ ಹಾಕೊಂಡು ಪರಾರಿಯಾಗಿದ್ದಾರೆ. ಅಲ್ಲದೆ ಮೋಸ ಮಾಡಿದ್ದಲ್ಲದೆ ತನ್ನ ಬಗ್ಗೆ ಅಪಪ್ರಚಾರ ಮಾಡಿದ್ನಂತೆ ಕೂಡ. ನಾನು ಬ್ಲಾಕ್ ಮೇಲ್ ಮಾಡ್ತಾ ಇದ್ದೀನಿ ಅಂತ ಸುಳ್ಳು ಹೇಳ್ತಾನೆ ಅಂತ ಪ್ರಮೋದ ಹಜಾರ ಅಸಹಾಯಕಳಂತೆ ಕಣ್ಣೀರು ಹಾಕ್ತಿದ್ದಾಳೆ. ಇತ್ತ ನಾನು ಯಾವುದೇ ಕೇಸ್ ಕೊಡೋದಿಲ್ಲ, ನನ್ನ ಗಂಡನೊಂದಿಗೆ ನಾನು ಜೀವನ ಮಾಡ್ತೀನಿ ಅಂತ ಪ್ರಮೋದ ಹಜಾರೆ ಪಟ್ಟು ಹಿಡಿದಿದ್ದಾಳೆ.
ಅದು ಯಾರಿಗೆ ಬೇಕು ಸರ್ ದುಡ್ಡು? ದುಡ್ಡು ಬೇಕಾದರೆ ಯಾವತ್ತೂ ಗಳಿಸ್ಬೋದಾಗಿತ್ತು.
ಏನೇನಾಯ್ತು ಮೇಡಮ್ ಪ್ರಕರಣ ಹೇಗಿದೆ?
ಅವ ಹೆಂಗ್ ಪರಿಚಯ ಆದ ಮೇಡಮ್ ನಿಮ್ಗೆ?
ಸರ್, ಫೇಸ್ಬುಕ್ ಮುಖಾಂತರನೇ ಪರಿಚಯ ಆಗಿದ್ದು ಸರ್ ಅವ್ನು ನನಗೆ.
ಹ್ಮ್
ನನಗೆ ಅವ್ನಿಗೆ ಯಾವುದೇ ರೀತಿ ವೈಯಕ್ತಿಕ ಪರಿಚಯ ಇರಲಿಲ್ಲ ಸರ್.
ಹ್ಮ್
ಫೇಸ್ಬುಕ್ನಲ್ಲಿ ಪರಿಚಯ ಆಗಿಬಿಟ್ಟು ನಿಮ್ಮ ಕೆಲಸ ಎಲ್ಲ ನನಗೆ ತುಂಬ ಇಷ್ಟ ಅಂತ ಹೇಳಿದೆ ಸರ್. ಆದರೂ ನಾನು ಅವ್ನಿಗೆ ಅವಾಯ್ಡ್ ಮಾಡ್ತಿದ್ದೆ, ಯಾಕಂದರೆ ಹದಿನಾಲ್ಕು ವರ್ಷ ಸಣ್ಣವ ಸರ್ ಅವ್ನು ನನ್ನಿಂದ.
ಹ್ಮ್
ಬೇಡ ಈ ಸಂಬಂಧ, ಅವನೇ ಪ್ರಪೋಸ್ ಮಾಡಿದ್ದು ಸರ್. ನಾನಾಗೆ ನಾನು ಅವ್ನ ಪರಿಚಯ ಆದಾಗ ನಂಗೆ ತರ್ಟಿ ನೈನ್ ಇಯರ್ಸ್ ರನ್ನಿಂಗ್ ಇತ್ತು ಸರ್.
ಹ್ಮ್
ಈ ವಯಸ್ಸಿನಲ್ಲಿ ನಂಗೆ ಇದೆಲ್ಲ ಎದಕ್ಕೆ ಬೇಕಂತ ನಾನು ಇದು ಮಾಡಿದವಳು ಸರ್. ನಂಗೆ ಇದೆಲ್ಲ ಬೇಡ ಆಗಿರಲಿಲ್ಲ ಸರ್. ನನಗೆ ಈ ಸಂಬಂಧನೇ ಬೇಡಾಗಿರಲಿಲ್ಲ, ಈ ಮದುವೆ ಅನ್ನೋದು ಬೇಡಾಗಿರಲಿಲ್ಲ ಸರ್ ನನಗೆ.
ಹ್ಮ್
ತಾನಾಗೆ ಗಂಟು ಬೀಳ್ತಾನೆ, ತಾನಾಗೆ ಪ್ರಪೋಸ್ ಮಾಡ್ತಾನೆ, ತಾನಾಗೆ ನಮ್ಮ ಮನೆಯವ್ರಿಗೆಲ್ಲ ಕನ್ವಿನ್ಸ್ ಮಾಡ್ತೀನಿ ಅಂತ ಹೇಳಿ ನಮ್ಮ ಮನೇಲಿ ಮದುವೆ ಆಗ್ತಾನೆ ಸರ್, ವೆಂಕಟೇಶ್ವರ ಬಾಲಾಜಿ ಮುಂದೆ ಸರ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮದುವೆ ಆದ ಒಂದು ವರ್ಷದ ಒಳಗಡೆ ಅವ್ನ ಫೋನ್ ಚಾಟ್ ಸಿಗ್ತವೆ ಸರ್.
ಹ್ಮ್ ಅಲ್ಲ, ಮದುವೆ ಯಾವ ಊರಲ್ಲಿ ಆಯಿತು?
ನಾಲ್ಕೈದು ಚೌಗ್ಲಿ ನಗರ್ ಮಚ್ಚಿನಲ್ಲಿ ಬೆಳಗಾವಿನಲ್ಲೇನೆ ಆಗಿತ್ತು ಸರ್. ನಮ್ಮ ಸ್ವಂತ ಮನೆ ಇರೋದ್ರಿಂದ ಅಲ್ಲೇ ಬರ್ತಿದ್ದ ಸರ್. ಸೊ ಹಾಲಿಡೇಸ್ಗೆಲ್ಲ ಬಂದು ಬಂದ ತಕ್ಷಣ ಹತ್ತು ದಿನ ನನ್ನ ಹತ್ರ ಉಳ್ಕೊಂಡು ತಮ್ಮ ಮನೆಗೆ ಹೋಗ್ತಿದ್ದ ಸರ್ ಅವನು.
ಹ್ಮ್ ಹಾಂ
ಯಾವಾಗ ಆಗಿದ್ದು ಮೇಡಮ್?
ಹನ್ನೆರಡು ಮಾರ್ಚ್ ಎರಡು ಸಾವಿರ ಇಪ್ಪತ್ತು ಸರ್ ಮದುವೆ ಆದ ಸರ್.
ಹ್ಮ್
ನಾನು ಅವಾಗೇ ಹೆದರ್ಕೊಂಡಿದ್ದೆ ಸರ್, ಈ ವಿಷಯ ಎಲ್ರಿಗೂ ಗೊತ್ತಾದರೆ ಸರಿ ಇರಲ್ಲ ಇದು, ಯಾಕಂದರೆ ನಾನು ಜನರಿಗೋಸ್ಕರ ಹೋರಾಟ ಮಾಡ್ತೀನಿ ಸರ್, ನಾನೇ ತಪ್ಪು ತಪ್ಪು ದಾರಿ ತುಳಿಯೋದು ಸರಿ ಇರಲ್ಲ ಅಂತ ನಾನು ಎಷ್ಟು ಹೇಳಿದ್ದೀನಿ ಸರ್ ಅವ್ನಿಗೆ.
ಹ್ಮ್
ಇಲ್ಲ ನಾನು ರಿಜಿಸ್ಟ್ರೇಷನ್ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ಸರ್, ಒಂದು ವರ್ಷ ಆದಮೇಲೆ ಅವ್ನು ಏನು ನನಗೆ ಚಾಟಿಂಗ್ಸ್ ಎಲ್ಲ ಸಿಕ್ಕಿದ್ವು ಅಲ್ಲ ಸರ್, ನಾನು ಅವನಿಗೆ ಹೇಳಿದೆ, ನಿಂದೆಲ್ಲ ಹಿಂಗಿದೆ ಅಂದ್ಕೊಳ್ಳೆ, ನೀನು ನಂಗೆ ಮೊದಲೇ ತಿಳಿಸ್ಬಿಡ್ಬೇಕಾಗಿತ್ತು, ನಾನು ನಿನ್ನ ಜೊತೆ ಬರ್ತಾ ಇರಲಿಲ್ಲಪ್ಪ, ನಿನ್ನ ಪಾಡಿಗೆ ನೀನು ಬದುಕೋತಿದ್ದಿ, ನಿನ್ನ ಲೈಫ್ ಸ್ಟೈಲ್ ನಿಂಗೆ, ನನ್ನ ಲೈಫ್ ಸ್ಟೈಲ್ ನನಗೆ ಅಂತ ಹೇಳಿದೆ ಸರ್.
ಹ್ಮ್ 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 ಹ್ಮ್
ನನ್ನಿಂದ ತಪ್ಪಾಗಿದೆ, ನಾನು ಒಪ್ಕೋತೀನಿ, ನನಗೆ ಪ್ಲೀಸ್ ಒಂದು ಚಾನ್ಸ್ ಕೊಡು, ನಾನು ನಿನ್ನನ್ನು ಮದುವೆ ಆಗಿದ್ದೇನೆ ಅನ್ನೋದಕ್ಕೋಸ್ಕರ ನಾನು ತಪ್ಪು ಮಾಡಿದ್ದೆ ಅಲ್ಲ ಸರ್ ಅವನನ್ನು ನಂಬಿಬಿಟ್ಟು.
ಹ್ಮ್ ಹ್ಮ್
ಅದಕ್ಕೆ ನಾನು ಕಂಟಿನ್ಯೂ ಮಾಡಿದೆ ಸರ್.
ಹ್ಮ್
ಆಫ್ಟರ್ ಟೂ ಇಯರ್ಸ್ ಮತ್ತು ನಾನು ಅವ್ನು ಸಿ ಡಿ ಆರ್ ತೆಗ್ಸಿದ್ದೆ ಸರ್.
ಹ್ಮ್
ಸಿ ಡಿ ಆರ್ ತೆಗ್ಸಿದಾಗ ಇನ್ನೊಂದು ಲಿಸ್ಟ್ ಸಿಕ್ತು ಸರ್.
ಹ್ಮ್
ಟೋಟಲಿ ಒಂಬತ್ತು ಹುಡುಗಿಯರ ಲಿಸ್ಟ್ ಸಿಕ್ಕಿದೆ ಸರ್ ನನಗೆ ಅವನ ಹತ್ರ. ಒಂಬತ್ತು ಹುಡುಗಿಯರ ಜೊತೆ ಒಂದು ಸಹವಾಸ ಇರೋದ್ರಿಂದ ಸರ್ ನನಗೆ ನನ್ನ ಮದುವೆನೇ ಆಗಿಲ್ಲ ಅಂತ ಹೇಳ್ತಾನೆ ಸರ್ ಅವನು.
ಹ್ಮ್ ಈಗ ಏನು ಹೇಳ್ತಾ ಇದ್ದಾನೆ ಮೇಡಮ್
ಒಟ್ನಲ್ಲಿ ಸಾವಿರಾರು ಯುವತಿಯರು ಮಹಿಳೆಯರಿಗೆ ನ್ಯಾಯ ಕೊಡಿಸಿದ್ದ ಮಹಿಳಾ ಹೋರಾಟಗಾರ್ತಿ ಬಾಳಲ್ಲಿ ಪ್ರೀತಿ ಬಿರುಗಾಳಿ ಬೀಸಿದೆ. ಲವ್ ಸೆಕ್ಸ್ ದೋಖಾದಿಂದ ಗಟ್ಟಿ ಹೋರಾಟಗಾರ್ತಿಯು ಕೂಡ ಅಸಹಾಯಕಳಾಗಿದ್ದಾಳೆ. ಇನ್ನಾದ್ರೂ ಪೊಲೀಸರು ನೊಂದ ಹೋರಾಟಗಾರ್ತಿಗೆ ನ್ಯಾಯ ಕೊಡಿಸ್ಬೇಕಿದೆ. ಬ್ಯೂರೋ ರಿಪೋರ್ಟ್, ನಮ್ಮ ಟಿವಿ ಮೈಸೂರು.